ವೀಕ್ಷಕರೇ, ಗೃಹಲಕ್ಷ್ಮಿ ಹಣ ಪಡೆಯುತ್ತಿರುವಂತಹ ಎಲ್ಲ ಮಹಿಳೆಯರಿಗೆ ಇದೀಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಇಲ್ಲಿ ಎರಡು ಹೊಸ ಬದಲಾವಣೆಯ ಜೊತೆಗೆ ಎರಡು ಭರ್ಜರಿ ಗುಡ್ ನ್ಯೂಸ್ ಅಂತಂದರೆ ನಾಲ್ಕು ಬದಲಾವಣೆಗಳನ್ನು ಇದೀಗ ನಮಗೆಲ್ಲರಿಗೂ ಕೂಡ ಕೊಟ್ಟಿರುವಂಥದ್ದು. ಇಲ್ಲಿ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆಯ ಇಲ್ಲಿ ಪ್ರತಿ ಕಂತಿನ ಹಣ ಅಂತಂದರೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೂಡ ಪಡೀತಾ ಇದ್ದೀರಲ್ಲ, ನಿಮಗೆ ಈ ನಾಲ್ಕು ಬದಲಾವಣೆಗಳು ಕೂಡ ಅಪ್ಲೈ ಆಗೇ ಆಗುತ್ತೆ. ವೀಕ್ಷಕರೇ, ನೀವು ಇದನ್ನು ಫಾಲೋ ಮಾಡಲಿಲ್ಲ ಅಂತಂದರೆ ನಿಮಗೆ ಹತ್ತನೆಯ ಕಂತಿನ ಹಣ ಬರೋದಿಲ್ಲ. ಸೊ ದಯವಿಟ್ಟು ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ಕೊನೆ ತನಕ ವಾಚ್ ಮಾಡಿ, ಕೊನೆ ತನಕ ಈ ವಿಡಿಯೋನ ವಾಚ್ ಮಾಡಿ. ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ, ದಯವಿಟ್ಟು ಕೊನೆ ತನಕ ಈ ವಿಡಿಯೋನ ವಾಚ್ ಮಾಡಿ. ಯಾಕೆ ನಾನು ನಿಮಗೆ ಹೇಳ್ತೇನೆ ಅಂತಂದರೆ ನಮಗೆ ಜಸ್ಟ್ ವ್ಯೂಸ್ ಬಂದರೆ ಸಾಕು, ಈ ಕೊನೆ ತನಕ ಮತ್ತು ಸ್ಕಿಪ್ ಮಾಡಿ ನೋಡೋದು ಏನು ಮ್ಯಾಟ್ರ್ ಆಗೋದಿಲ್ಲ. ನಾನು ಹೇಳೋದು ನಿಮಗೆ ಅರ್ಥ ಆಗುತ್ತೆ, because ಇದೊಂದು ಜೆನ್ಯೂನ್ ಆಗಿರುವಂತಹ ಇನ್ಫಾರ್ಮೇಷನ್ಗಳಾಗಿರ್ತವೆ. ಸೊ ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಓಕೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸಿಕೊಡ್ತೇನೆ ಅಂತಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಡೆಯಿಂದ ಅಂತಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಗೃಹಲಕ್ಷ್ಮಿ ಹಣ ಪಡೆಯುತ್ತಿರುವಂತಹ ಮಹಿಳೆಯರಿಗೆ ಈ ನಾಲ್ಕು ಬದಲಾವಣೆಗಳನ್ನು ಜಾರಿಗೆ ತಂದಿದ್ದಾರೆ. ಸೊ ಇದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೇನೆ. ಸೊ ಸಂಪೂರ್ಣವಾಗಿ ಕೊನೆ ತನಕ ಈ ವಿಡಿಯೋನ ವಾಚ್ ಮಾಡಿ ಹಾಗೂ ಈ ನಾಲ್ಕು ಬದಲಾವಣೆಗಳು ಏನವು ಅಂತ ನೀವು ತಿಳ್ಕೊಳ್ಬಹುದು. ತುಂಬ ಅಂತಂದರೆ ತುಂಬ ಸುಲಭವಾಗಿ ತಿಳ್ಕೊಳ್ಬಹುದು. ನಾನು ಹೇಳೋದು ನಿಮಗೆ ಅರ್ಥ ಆಗಲಿಲ್ಲ ಅಂತಂದರೆ ಮತ್ತೊಮ್ಮೆ ಈ ವಿಡಿಯೋನ ವಾಚ್ ಮಾಡಿಕೊಂಡು ತಿಳ್ಕೊಳ್ಳಿ. ಯಾಕಂತಂದರೆ ಈ ನಾಲ್ಕು ಬದಲಾವಣೆಗಳು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತವೆ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಅದಕ್ಕಿಂತ ಮೊದಲು ವೀಕ್ಷಕರೇ, ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿ. ನಾವು ನಿಮಗೆ ಜೆನ್ಯೂನ್ ಆಗಿರುವಂತಹ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇವೆ, ಯಾವುದೇ ರೀತಿ ಬೇಡದ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಈಗಾಗಲೇ ಸಾಕಷ್ಟು ಜನರಿಗೆ ಯೂಸ್ ಆಗಿದೆ, ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿಲ್ಲ ಅಂತಂದರೆ ಬೆಲ್ ಐಕಾನ್ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವೀಕ್ಷಕರೇ, ನೀವು ಯಾರಿನ್ನೂ ಲೈಕ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದರೆ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತವೆ, ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಬಯಸ್ತವೆ. ಸೊ ಏನು ಕೂಡ ಆಗೋದಿಲ್ಲ, ಪಕ್ಕದಲ್ಲಿ ಕಾಣುವಂತಹ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ನಾನು ಈ ವಿಡಿಯೋಕ್ಕೆ ನಿಮ್ಮಿಂದ ಏಳ್ನೂರು ಲೈಕ್ಸನ್ನು ಕೇಳ್ತಾ ಇದ್ದೇನೆ ಅಷ್ಟೇ. ಸೊ ಏನು ಕೂಡ ಆಗೋದಿಲ್ಲ, ಪಕ್ಕದಲ್ಲಿ ಕಾಣುವಂತಹ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಲೈಕ್ ಮಾಡಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರೋಣ. ವೀಕ್ಷಕರೇ, ಇವತ್ತು ಸೋಮವಾರ. ಇದು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಅಪ್ಲೈ ಆಗುವಂತಹ ಈ ನಾಲ್ಕು ಬದಲಾವಣೆಗಳ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಸೊ ಮೊದಲನೆಯ ಬದಲಾವಣೆ, ಮ ಸ ಎರಡನೆಯ ಬದಲಾವಣೆ, ಮೂರನೆಯ ಬದಲಾವಣೆ, ನಾಲ್ಕನೆಯ ಬದಲಾವಣೆ, ಈ ರೀತಿ ನಾನು ಒನ್ ಬೈ ಒನ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಿಕೊಂಡು ಒನ್ ಬೈ ಒನ್ ನಾನು ಹೇಳುವಂತಹ ಈ ಬದಲಾವಣೆಗಳನ್ನು ಸರಿಯಾಗಿ ತಿಳ್ಕೊಳ್ಳಿ. ಓಕೆ ವೀಕ್ಷಕರೇ, ಇವಾಗ ನೇರವಾಗಿ ಈ ಬದಲಾವಣೆಗಳ ಬಗ್ಗೆ ತಿಳಿಸ್ತಾ ಹೋಗ್ತಾನೆ. ಇವಾಗ ಮೊದಲನೆಯ ಬದಲಾವಣೆಗಳನ್ನು ಏನು ತಿಳಿಸಿದ್ದಾರೆ ಅಂತಂದರೆ, ಇಲ್ಲಿ ಪ್ರತಿ ದಿನವೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಗೆ ಸಾಕಷ್ಟು ಅಂತಂದರೆ ಸಾಕಷ್ಟು ಬದಲಾವಣೆಗಳು ಆಗ್ತಾನೆ ಇರ್ತವೆ. ಅಂತಂದರೆ ಇಲ್ಲಿ ಇವತ್ತು ಈ ಗೃಹಲಕ್ಷ್ಮಿ ಯೋಜನೆಯ ಏಳನೆಯ ಕಂತಿನ ಹಣ ಬಂದರೆ ನಿನ್ನೆ ಏನು ಬಂದಿರುತ್ತೆ, ಆರನೆಯ ಕಂತಿನ ಹಣ ಬಂದಿರುತ್ತೆ. ಹಾಗಾಗಿ ಇದಕ್ಕೆ ಫಿಕ್ಸ್ಡ್ ಟೈಮಿಂಗ್ ಅಂತಲೇ ಇರೋದಿಲ್ಲ. ಇವರು ಏನು ಹೇಳಿದ್ದಾರೆ ಅಂತಂದರೆ, ಈ ಪ್ರತಿ ತಿಂಗಳು ಕೂಡ ಬರುವಂತಹ ಈ ಗೃಹಲಕ್ಷ್ಮಿ ಯೋಜನೆಯನ್ನು ನಾವು ಹದಿನೈದನೆಯ ತಾರೀಕಿನ ಒಳಗಾಗಿ ಎಲ್ಲರ ಖಾತೆಗಳಿಗೂ ಕೂಡ ನಾವು ಕ್ರೆಡಿಟ್ ಮಾಡ್ತೇವೆ. ಪ್ರತಿ ತಿಂಗಳು ಹದಿನೈದನೇ ತಾರೀಕಿನ ಒಳಗಾಗಿ ಎಲ್ಲರ ಖಾತೆಗಳಿಗೂ ಕೂಡ ನಾವು ಈ ಗೃಹಲಕ್ಷ್ಮಿ ಯೋಜನೆಯನ್ನು ಕ್ರೆಡಿಟ್ ಮಾಡ್ತೇವೆ, ಎರಡು ಸಾವಿರ ರೂಪಾಯಿ ಹಣವನ್ನು ಕ್ರೆಡಿಟ್ ಮಾಡ್ತೇವೆ ಅಂತ ಇವರು ಒಂದು ಗುಡ್ ನ್ಯೂಸನ್ನು ಕೊಟ್ಟಿರುವಂಥದ್ದು. ಇದೊಂದು ಭರ್ಜರಿ ಗುಡ್ ನ್ಯೂಸು. ಆದ ಕಾರಣ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವಾಗ ಬರುತ್ತೆ ಅನ್ನುವಂತಹ ನಿಮ್ಮ ಡೌಟ್ಗಳನ್ನು ಕೂಡ ಇವರು ಕ್ಲಿಯರ್ ಮಾಡಿರುವಂಥದ್ದು. ಹದಿನೈದನೇ ತಾರೀಕಿನ ಒಳಗಾಗಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ ಅಂತಲೇ ಹೇಳಬಹುದು. ವೀಕ್ಷಕರೇ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ ತಿಳಿಸಿ. ಯಾಕಂತಂದರೆ ಇವು ಈಗ ತಾನೇ ಬಂದಿರುವಂತಹ ಒಂದು ಬದಲಾವಣೆಗಳು ಇನ್ನೂ ಕೂಡ ಯಾರಿಗೆ ಗೊತ್ತಿರೋದಿಲ್ಲ. ಹಾಗಾದರೆ ಈ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಬಂದಿರುವಂತಹ ಒಂದನೆಯ ಬದಲಾವಣೆಗಳನ್ನು ತಿಳಿದುಕೊಂಡ್ವಿ. ಈಗ ಎರಡನೆಯ ಬದಲಾವಣೆಗಳನ್ನು ನೋಡ್ತಾ ಹೋಗೋಣ. ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಗೆ ಏನಾಗಿತ್ತು ಅಂತಂದರೆ, ಇಲ್ಲಿ ಒಂಬತ್ತನೆಯ ಕಂತಿನ ಹಣ ಬಂದ ಮೇಲೆ ಮಾತ್ರ ಹತ್ತನೆಯ ಕಂತಿನ ಹಣ, ಮತ್ತು ಎಂಟನೆಯ ಕಂತಿನ ಹಣ ಬಂದ ಮೇಲೆ ಮಾತ್ರ ಇಲ್ಲಿ ಒಂಬತ್ತನೆಯ ಕಂತಿನ ಹಣ. ಅಂತಂದರೆ ಇಲ್ಲಿ ಒಂದನೆಯ ಕಂತಿನ ಹಣ ಹಣ ಬಂದರೆ ಮಾತ್ರ ಎರಡನೆಯ ಕಂತಿನ ಹಣ, ಎರಡನೆಯ ಕಂತಿನ ಹಣ ಬಂದರೆ ಮಾತ್ರ ಮೂರನೆಯ ಕಂತಿನ ಹಣ, ಈ ರೀತಿ ಸೀರಿಯಲ್ ವೈಸು ಇವರು ಹಾಕ್ತಾ ಹೋಗ್ತಿದ್ರು. ಆದರೆ ಇದೀಗ ಯಾರಿಗೆ ಪೆಂಡಿಂಗ್ ಹಣ ಬಂದಿಲ್ಲ ಅವ್ರಿಗೆ, ಇಲ್ಲಿ ನಾನು ಒಂದು ಎಕ್ಸಾಂಪಲ್ ತೊಗೊಂಡು ಹೇಳ್ತೇನೆ. ಇಲ್ಲಿ ಒಬ್ಬರಿಗೆ ಇಲ್ಲಿ ಏಳನೆಯ ಕಂತಿನ ಹಣ ಬಂದಿಲ್ಲ ಮತ್ತು ಎಂಟನೆಯ ಕಂತಿನ ಹಣ ಬಂದಿಲ್ಲ. ಇದೀಗ ಅವರಿಗೆ ಒಂಬತ್ತನೆಯ ಕಂತಿನ ಹಣ ಬರೋದು ಬಾಕಿ ಇದೆ. ಇಂಥವರಿಗೆ ಮೊದಲಿಗೆ ಏನು ಮಾಡ್ತಾಯಿದ್ರು, ಏಳನೆಯ ಕಂತಿನ ಹಣ ಹಾಕಿ ಆಮೇಲೆ ಎಂಟನೆಯ ಕಂತಿನ ಹಣವನ್ನು ಹಾಕಿ ಒಂಬತ್ತನೆಯ ಕಂತಿನ ಹಣವನ್ನು ಹಾಕ್ತಾಯಿದ್ರು. ಇದರಿಂದ ತುಂಬ ಅಂತಂದರೆ ತುಂಬ ಲೇಟ್ ಆಗ್ತಾಯಿತ್ತು. ಇದೀಗ ಇವರು ಹೊಸ ಬದಲಾವಣೆಯನ್ನು ಮಾಡಿರುವಂಥದ್ದು. ಇವರು ಸೇಮ್ ಮೂ ಏನು ಈ ಮೂರು ಕಂತಿನ ಹಣ ಬಾಕಿ ಇತ್ತಲ್ವಾ, ಏಳು ಎಂಟು ಒಂಬತ್ತು, ಈ ಮೂರು ಕಂತಿನ ಹಣವನ್ನು ಒಂದೇ ಬಾರಿಗೆ ಕ್ರೆಡಿಟ್ ಮಾಡ್ತಾ ಇರುವಂಥದ್ದು. ಟೋಟಲ್ ಆಗಿ ಆರು ಸಾವಿರ ರೂಪಾಯಿ ಕ್ರೆಡಿಟ್ ಮಾಡ್ತಾ ಇರುವಂಥದ್ದು. ನಾನಿಲ್ಲಿ ಒಂದು ಎಕ್ಸಾಂಪಲ್ ತೊಗೊಂಡು ಹೇಳಿದೆ. ಇಲ್ಲಿ ನಿಮಗೆ ಯಾವ ಕಂತಿನ ಹಣ ಬಾಕಿ ಇತ್ತು, ಅದು ಯಾವ ಕಂತಿನ ಹಣ ಬರೋದಿತ್ತು, ಆ ಕಂತಿನ ಹಣ ಬರೋದ್ರ ಜೊತೆಗೇ ಈ ಇಷ್ಟು ಉಳಿದಿರುವಂತಹ ಕಂತಿನ ಹಣವನ್ನು ಸೇಮ್ ಟೈಮಿಂಗಿಗೆ ಇವರು ಕ್ರೆಡಿಟ್ ಮಾಡ್ತಾ ಇದ್ದಾರೆ. ಇದು ಎರಡನೆಯ ಒಂದು ಭರ್ಜರಿ ಗುಡ್ ನ್ಯೂಸು ಬದಲಾವಣೆ ಅಂತಲೇ ಹೇಳಬಹುದು. ವೀಕ್ಷಕರೇ, ಈ ಬದಲಾವಣೆಗಳು ಕೂಡ ಒಂದು ಎಕ್ಸ್ಕ್ಲೂಸಿವ್ ಅಂತಲೇ ಹೇಳ್ಬಹುದು. ಇದು ಕೂಡ ಈಗ ತಾನೇ ಬಂದಿರುವಂತಹ ಒಂದು ಬದಲಾವಣೆ. ಆದಷ್ಟು ಈ ಬದಲಾವಣೆಗಳನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ತಿಳಿಸಿ. ಯಾಕಂತಂದರೆ ಸಾಕಷ್ಟು ಜನರಿಗೆ ಇವು ಗೊತ್ತಿಲ್ಲ. ಇವಾಗ ಈ ಮೂರನೆಯ ಬದಲಾವಣೆಗಳ ಬಗ್ಗೆ ಮಾತಾಡೋಣ. ಒಂದನೆಯ ಬದಲಾವಣೆ ಆಯಿತು, ಎರಡನೆಯ ಬದಲಾವಣೆ ಆಯಿತು. ಇವಾಗ ಬಂದಿರುವಂತಹ ಮೂರನೆಯ ಬದಲಾವಣೆಗಳು ಏನು ಅಂತಂದರೆ ವೀಕ್ಷಕರೇ, ಇವರು ಪ್ರತಿ ತಿಂಗಳು ಏನು ಮಾಡ್ತಾಯಿದ್ರು ಅಂತಂದರೆ ಎರಡು ಸಾವಿರ ರೂಪಾಯಿ ಹಣ ಹಾಕ್ತಾಯಿದ್ರು. ಆದರೆ ಹಿಂದಿನ ತಿಂಗಳು ಏನಾಯಿತು, ಯಾವ ತಿಂಗಳು ಹೇಳಿ, ಈ ಏಳನೆಯ ಕಂತಿನ ಹಣ ಹಾಕುವಂತಹ ತಿಂಗಳು, ಈ ಎಂಟನೆಯ ಕಂತಿನ ಹಣ ಹಾಕುವಂತಹ ತಿಂಗಳು, ಈ ಎರಡು ತಿಂಗಳು ಏನಾಗಿದೆ ಅಂತಂದರೆ ಗೃಹಲಕ್ಷ್ಮಿ ಹಣ ಬರೋದು ತುಂಬ ಅಂತಂದರೆ ತುಂಬಾ ಲೇಟ್ ಆಯಿತು. ಈ ಗೃಹಲಕ್ಷ್ಮಿ ಯೋಜನೆಯ ಆ ಹತ್ತನೆಯ ಕಂತಿನ ಕೂಡ ಇದೇ ರೀತಿ ಆಗುತ್ತಾ ಅಂತ ಸಾಕಷ್ಟು ಜನರು ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರನ್ನು ಕೇಳಿದ್ರಂತೆ. ಅವರು ಏನು ಹೇಳಿದ್ದಾರೆ ಅಂತಂದರೆ, ಇಲ್ಲ, ಏಳು ಮತ್ತು ಎಂಟನೆಯ ಕಂತಿನ ಹಣ ಮಾತ್ರ ನಾವು ಲೇಟ್ ಆಯಿತು ಹಾಕೋದು, ಇನ್ಮೇಲೆ ಯಾವ ಕಂತಿನ ಹಣವನ್ನು ಕೂಡ ನಾವು ಲೇಟಾಗಿ ಹಾಕೋದಿಲ್ಲ. ಇಲ್ಲಿ ಒಂಬತ್ತನೆಯ ಕಂತಿನ ಹಣ ಬಂತಲ್ವಾ, ಅದೇ ರೀತಿಯೇ ನಾವು ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ಕಂತಿನ ಹಣವನ್ನು ಇನ್ಮೇಲೆ ಬರುವಂತಹ ಎಲ್ಲ ಕಂತಿನ ಹಣವನ್ನು ಅವರವರ ಖಾತೆಗಳಿಗೆ ಕ್ರೆಡಿಟ್ ಮಾಡ್ತೇವೆ, ದಯವಿಟ್ಟು ಸಹಕರಿಸಿ ಅಂತ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂಥದ್ದು. ಇಲ್ಲಿ ಓವರಾಲ್ ಆಗಿ ಹೇಳಬೇಕು ಅಂತಂದರೆ, ಇಲ್ಲಿ ನಿಮಗೆ ಯಾವ ಕಂತಿನ ಹಣ ಬಾಕಿ ಇದೆ ಅಲ್ವಾ, ಅವೆಲ್ಲ ಕಂತಿನ ಹಣ ಕೂಡ ಇಲ್ಲಿ ಬೇಗ ಬರುವಂತಹ ಸಾಧ್ಯತೆಗಳು ಇದಾವೆ ಇವರೆಲ್ಲರ ಹೇಳಿಕೆಯನ್ನು ನೋಡ್ತಾ ಹೋದರೆ. ಇದು ಮೂರನೆಯ ಒಂದು ಬದಲಾವಣೆ ಅಂತಲೇ ಹೇಳಬಹುದು. ಇವಾಗ ಈ ನಾಲ್ಕನೆಯ ಬದಲಾವಣೆ ಏನು ಅಂತ ನೋಡ್ತಾ ಹೋಗೋಣ. ವೀಕ್ಷಕರೇ, ಸಾಕಷ್ಟು ಜನ ಫಲಾನುಭವಿಗಳಿಗೆ ನಾಲ್ಕನೆಯ ಬದಲಾವಣೆಗಳ ಬಗ್ಗೆ ಇದೊಂದು ಬ್ಯಾಡ್ ಅಪ್ಡೇಟ್ ಅಂತಲೂ ಹೇಳ್ಬೋದು, ಒಂದು ಏನಪ್ಪ ಅಂತಂದರೆ ಇಲ್ಲಿ ಯಾರ ಅಕೌಂಟು ಚಾಲ್ತಿ ಇಲ್ವೋ ಅವರಿಗೆ ಈ ಹತ್ತನೆಯ ಕಂತಿನ ಹಣ ಬರೋದಿಲ್ಲ ಅಂತಲೇ ಹೇಳ್ಬೋದು. ಚಾಲ್ತಿ ಅಂತಂದರೆ ನೀವು ಏನಂತ ಕೇಳಬಹುದು ವೀಕ್ಷಕರೇ. ಚಾಲ್ತಿ ಅಂತಂದರೆ ನಿಮ್ಮ ಅಕೌಂಟ್ನಲ್ಲಿ ಒಂದಿಷ್ಟು ಹಣವನ್ನು ನೀವು ಫಿಕ್ಸ್ಡ್ ಆಗಿ ಇಡಬೇಕಾಗುತ್ತೆ. ಇವಾಗ ಫೋನ್ಪೇ, ಗೂಗಲ್ ಪೇ, ಪೇಟಿಎಮ್ಮು ಮತ್ತು ಯು ಪಿ ಐ ಆ್ಯಪ್ಸ್ಗಳು ಬಂದುಬಿಟ್ಟು ಇಲ್ಲಿ ಇರುವಂತಹ ಎಲ್ಲ ಹಣವನ್ನು ಕೂಡ ನೀವು ಪೇ ಮಾಡಿಬಿಟ್ಟಿರ್ತೀರ, ಅದರಲ್ಲಿ ಹಣವನ್ನು ನೀವು ಇಟ್ಕೊಳ್ಳೋದಿಲ್ಲ. ಫಿಕ್ಸ್ಡ್ ಆಗಿ ನೀವು ಒಂದರಿಂದ ಐದುನೂರು ರೂಪಾಯಿ ಅಂತಂದರೆ ಒಂದು ಒಂದು ಸಾವಿರ ರೂಪಾಯಿ ಅಥವಾ ಐದುನೂರು ರೂಪಾಯಿ ನೀವು ಅದರಲ್ಲಿ ಫಿಕ್ಸ್ಡ್ ಆಗಿ ಇಡಬೇಕಾಗುತ್ತೆ. ಕೆಲವೊಂದು ಬ್ಯಾಂಕ್ನಲ್ಲಿ ಎರಡೆರಡು ಸಾವಿರ ರೂಪಾಯಿ ಫಿಕ್ಸ್ಡ್ ಆಗಿ ಇಡಬೇಕಂತ ರೂಲ್ಸ್ಗಳಿದ್ದಾವೆ. ಅದು ನಿಮ್ಮ ಬ್ಯಾಂಕ್ ಮೇಲೆ ಡಿಪೆಂಡ್ ಆಗುತ್ತೆ. ನಾರ್ಮಲಾಗಿ ನಾನು ನಿಮ್ಗೆ ಏನು ಹೇಳ್ತೇನೆ ಅಂತಂದರೆ ಅಟ್ಲೀಸ್ಟ್ ಕಡಿಮೆ ಅಂದರೂ ಐದುನೂರು ರೂಪಾಯಿ ಅನ್ನೋದನ್ನು ನೀವು ಇಟ್ಕೊಳ್ಳಿ, ನಿಮ್ಮ ಅಕೌಂಟನ್ನು ಆ್ಯಕ್ಟಿವ್ ಆಗಿ ಇಟ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ತೇನೆ. ವೀಕ್ಷಕರು, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮತ್ತೆ ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.